ಎಲ್ಲರಿಗೂ ನಮಸ್ಕಾರ. ಕಣ್ಣೀರ ತರಿಸಿ ಈ ಪ್ರೀತಿ ಎಂಬ ಒಂದು ಹೆಣ್ಣಿನ ವಿರಹ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ. ನನ್ನಲ್ಲಿ ಈ ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ. ಒಂದು ಮರೆತರೆ ಇನ್ನೊಂದು ನೆನಪಾಗಿ, ಹೇಗೆ ಮರೆಯಲೋ ನಾನಿನ್ನನಲ್ಲ. ಒಂದು ಮರೆತಾರೆ ಇನ್ನೊಂದು ನೆನಪಾಗಿ, ಹೇಗೆ ಮರೆಯಲೋ ನಾನಿನ್ನನಲ್ಲ, ಹೆಂಗೆ ಮರೆಯಲೋ ನಾನಿನ್ನನಲ್ಲ, ಹೆಂಗೆ ಮರೆಯಲೋ ನಾನಿನ್ನನಲ್ಲ. ನೀನುಡಿದ ಒಂದೊಂದು ಮಾತು ನಲ್ಲ, ನೀನುಡಿದ ಒಂದೊಂದು ಮಾತು ನಲ್ಲ, ಕ್ಷಣ ಕ್ಷಣಕ್ಕೂ ಕಾಡಿ ನೊಂದು ಬೆಂದು ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ. ನೀನುಡಿದ ಒಂದೊಂದು ಮಾತು ಕ್ಷಣ ಕ್ಷಣಕ್ಕೂ ಕಾಡಿ ನೊಂದು ಬೆಂದು ಕಣ್ಣೀರ ತರಿಸಿದೆ ನಲ್ಲ, ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ. ನನ್ನಲ್ಲೀಗ ಕಣ್ಣೀರು ತರಿಸಿದೆ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ. ನಿನ್ನ ಪ್ರೀತಿಯ ಕಿಚ್ಚಿಗೆ ನಾನಿಂದು ಹುಚ್ಚಾಗಿ ಹೆಚ್ಚಾದ ಹುಚ್ಚಿಂದ ಬಚ್ಚಾಲ ನೀರಂತೆ ಕುಲುಷಿತವೇ ಈ ಪ್ರೀತಿನಲ್ಲ.
ನಿನ್ನ ಪ್ರೀತಿಯ ಹುಚ್ಚಿಗೆ ನಾನಿಂದು ಹೆಚ್ಚಾಗಿ ಹೆಚ್ಚಾದ ಹುಚ್ಚಿಂದ ಬಚ್ಚಾಲ ನೀರಂತೆ ಕಲುಷಿತವೇ ಈ ಪ್ರೀತಿನಲ್ಲ, ಕಲುಷಿತವೇ ಈ ಪ್ರೀತಿನಲ್ಲ, ಈ ಪ್ರೀತಿನಲ್ಲ. ಹೇಗೆ ಮರೆಯಲಿ ಮರೆತು ಎಲ್ಲೋಗಲಿ, ಹೇಗೆ ಮರೆಯಲಿ ಮರೆತು ಎಲ್ಲೋಗಲಿ ನನ್ನೀ ಪ್ರೀತಿಯ ಬಾನಿಗೆ ಕರಿಮೋಡ ಕವಿತು ಇರುಳಾಯಿತೆ ನನ್ನ ನಲ್ಲ, ಇರುಳಾಯಿತೆ ನನ್ನ ನಲ್ಲ. ನನ್ನ ಪ್ರೀತಿಯ ಬಾನಿಗೆ ಕರಿಮೋಡ ಕವಿತು ಇರುಳಾಯಿತೆ ನಲ್ಲ, ಈ ಪ್ರೀತಿ ಇರುಳಾಯಿತೆನಲ್ಲ, ಈ ಪ್ರೀತಿ ಇರುಳಾಯಿತೆನಲ್ಲ. ನನ್ನೀ ಪ್ರೀತಿ ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ, ನನ್ನಲ್ಲಿ ಈಗ ಕಣ್ಣೀರ ತರಿಸಿ ಈ ಪ್ರೀತಿನಲ್ಲ, ನನ್ನಲ್ಲಿ ಈಗ ಕಣ್ಣೀರು ತರಿಸಿ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ, ಕಣ್ಣೀರ ತರಿಸಿದೆ ಈ ಪ್ರೀತಿನಲ್ಲ.